ಕಣಿವೆ ಮಾರವ್ವ ಅಂತಂದರೆ ಹಿರಿಯೂರು ತಾಲೂಕಿಗೆ ಇದು ಇಪ್ಪತ್ತೆರಡು ಕಿಲೋಮೀಟ್ರ್ ದೂರದಲ್ಲೈತೆ. ಇದು ಒಂದು ದೊಡ್ಡ ಧಾರ್ಮಿಕ ಕ್ಷೇತ್ರ. ಮಾತಾಯಿ ಒಂಬತ್ತು ಅವತಾರದಲ್ಲಿ ಇಲ್ಲಿ ಬಂದು ನೆಲೆಸವ್ರೆ. ಮಾರಿ ಕಣಿವೆ ಡ್ಯಾಮನ್ನು ಕಟ್ಟಬೇಕಾದ್ರೆ ಈಕೆ ಭಾರಿ ಬೆಂಬಲ ಮತ್ತು ಸಹಾಯ ಮಾಡೈತೆ. ಇವತ್ತು ಏರಿನ ಕಾಲಾಗ ಹೊತ್ಕೊಂಡು ಕಾಪಾಡ್ತಾ ಐತೆ. ಈಕೆಯನ್ನು ವರ್ಷಕ್ಕೊಂದು ಸಾರಿ ಜಾತ್ರೆ ಮಾಡ್ತಾರೆ. ಭಕ್ತಾದಿಗಳು ಬಂದು ಹಗಲು ರಾತ್ರಿನ ಇಲ್ಲೇ ಆಕೆ ಸನ್ನಿಧಿಯಲ್ಲಿ ಹರಕೆಯನ್ನು ತಮ್ಮ ಆರೋಗ್ಯದ ಬಗ್ಗೆ, ಅವರ ಸಮಸ್ಯೆ ಬಗ್ಗೆ ಬಂದು ಕಳಕಳಿಯಿಂದ ಹರಕೆ ಮಾಡ್ಕೊಂಡು ಅವನ್ನ ತೀರಿಸ್ತಾರೆ. ಮಹಾತಾಯಿ ಕಣಿವೆ ಮಾರವ್ವ ಅವ್ರನ್ನೆಲ್ಲ ಭಕ್ತರನ್ನೆಲ್ಲ ಕಾಪಾಡುತ್ತೆ. ಬರಂಗಿರಿಗೆ ಹೋಗ್ಬಿಟ್ಟು ಅಲ್ಲಿ ಒಂದು ಬ್ರಹ್ಮರಥ ಅಂತಂದೈತೆ, ಅಲ್ಲಿದ್ದನ ಬರಂಗಿರಿಯಿಂದ ಇಲ್ಲಿ ಬಂದು ನೆಲೆಸಿರ್ತಾರೆ. ಈಕೆ ಈ ಅಮ್ಮ ಚಾಮುಂಡೇಶ್ವರಿಯಾಗಿಯೂ ಅವತಾರ ಮಾಡಿರ್ತಾರೆ. ಭಕ್ತಾದಿಗಳನ್ನೆಲ್ಲನ ಕಾಪಾಡಿ ಅವರ ಹರಕೆಯನ್ನು ತೀರಿಸ್ತಾರೆ. ಇವರು ಹಿರಿಯೂರಿನಲ್ಲಿನೂ ಸಹ ಇವ್ರದ್ದು ಒಂದು ದೇವಸ್ಥಾನ ಐತೆ ಮಾತಾಯಿದು, ಅಲ್ಲಿ ಭಕ್ತ ಮಂಡಳಿ ಎಲ್ಲ ಕಾಪಾಡುತ್ತೆ. ವರ್ಷಕ್ಕೊಂದು ಸಾರಿನ ಕಣಿವೆ ಮಾರಮ್ಮನ ಜಾತ್ರೆ ಅದ್ಧೂರಿಯಾಗಿ ನಡೆಯುತ್ತೆ. ಭಕ್ತಾದಿಗಳು ಬಂದು ಹರಕೆ ಉಂಡೆ ಮಂಡೆ ಎಲ್ಲ ಮಾಡಿ ಆಕೆಯ ಹರಕೆಯನ್ನು ತೀರಿಸ್ತಾರೆ. ಆಕೆ ಯಾವಾಗಲೂ ಭಕ್ತರನ್ನು ಕಾಪಾಡ್ತಾನ. ಈ ಮಾರಿಕಣಿವೆ ಕ್ಷೇತ್ರದಲ್ಲಿ ಅಪಾರವಾಗಿ ನೆಲೆಸಿರುತ್ತಾರೆ. ಒಳ್ಳೆ ಶಕ್ತಿ ದೇವತೆ ಅಂತಂದು ಪ್ರಸಿದ್ಧಿಯಾಗಿದೆ.
ನೀರ್ನ ನೀರ್ನೆಲ್ಲ ಕಾಲಾಗ ಹೊತ್ಕೊಂಡೈತಲ್ಲ.
ಆ ಹ್ಞೂ ಏರಿ ಕಾಲಾಗೆ ಹೊತ್ಕೊಂಡು ಕಾಪಾಡುತ್ತೆ. ಏರಿ ಕಾಪಾಡ್ತಕ್ಕಂಥ ದೇವಿ. ಭಕ್ತರನ್ನೆಲ್ಲ ಹಂಗೆ ಕಾಪಾಡುತ್ತೆ.
ಹ್ಮ್.
ಬೇಕಾದಷ್ಟು ಭಕ್ತರು ಇದ್ದಾರೆ, ಕಾಣಿಕೆ ಕೊಡ್ತಾರೆ, ಈಕೆಯನ್ನು ಕಾಪಾಡ್ತಾರೆ ದೇವರು ಅಂತಂದು ಇಷ್ಟು ಈ ವರದಿಯನ್ನು ನಾವು ಹಿರಿಯೂರು ತಾಲೂಕಿನ ಡಿ ರಾಮಯ್ಯ ಅಂತಂದು ನಿವೃತ್ತಿ ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥವ್ರು ಏನೋ ತಿಳಿದ ಮಟ್ಟಿಗೆ ವರದಿಯನ್ನು ಹೇಳಿರುತ್ತಾರೆ.
ಅವ್ರೇನಾದ್ರು ಹೇಳ್ತಾರೇನೋ ಕೇಳು.
ದಯವಿಟ್ಟು ಎಲ್ಲ ಅಭಿಮಾನಿಗಳು ಒಂದು ಸಾರಿ ಬಂದು ದೇವಿಯ ಕೃಪೆಗೆ ಪಾತ್ರರಾಗಬೇಕಂತ ಹೇಳ್ತಾನ ಈ ನನ್ನ ಸವಿನಯ ಒಂದು ಮಾತನ್ನು ಮುಗಿಸ್ತೇನೆ.
ಅಲ್ಲಿ ಕೆರೆ ಏರಿ ನಿಲ್ದಿದ್ದಕ್ಕೆ ಬೆನ್ನು ಕೊಟ್ಟು ಕುಂತದಾಳೆ ಅಲ್ಲಿ.
ಅದ್ರ ಮೂಲ
ಕಾಲದ ಕಣ್ಣಿಗೆ ಬಿಟ್ಬಿಟ್ಟೈತಿ. ಇವಾಗ ಬೆನ್ನಿಗೆ ಪೂಜೆ ಮಾಡೋದು, ಆಕೆ ಮುಖ ಆ ಕಡೆಗೈತಿ, ಏರಿ ಕಡೆಗೆ
ಮೂಲ ರೂಪ.
ಹೌದಾ?
ಮುಖ ಎಲ್ಲನ. ಈ ಬೆನ್ನಿಗೆ ಮಾತ್ರ ಪೂಜೆ ಮಾಡ್ತಾ ಇರೋದು, ಏರಿಗೆ ಒತ್ಕೊಂಡು ರಕ್ಷಣೆ ಮಾಡ್ತಾ ಐತೆ, ಹಾಂ ಕಾಪಾಡ್ತಾ ಐತೆ.
ಹ್ಮ್, ಅದೇ ಕಾಲು ಕಾಲಾಗ ಒತ್ಕೊಂಡು ಕುಂತಾಳ ಅಂತ ಹೇಳ.
ಇಲ್ದ್ರೆ ಆಯಮ್ಮ ಬರ್ತಾ ಇದ್ದರೆ ಇದು ಏರಿ ಆಗ್ತಿರ್ಲಿಲ್ಲ. ದೇ ಒಂದಿನ ಕಟ್ಟಿದ್ರೆ ಅದು ಬೆಳಕೋ ರೀತಿ ಕರ್ಗೋಗ್ಬಿಡೋದಂತೆ ಏರಿ. ಅದಕ್ಕೆ ಅವಮ್ಮನ ಪ್ರಾರ್ಥನೆ ಮಾಡಿ ನೀನು ದೇವಸ್ಥಾನ ಕಟ್ತೀವಿ, ಇಲ್ಲೇ ನೀನು ನೆಲೆಸ್ಬೇಕು ಅಂತಂದು ಹೇಳಿ ಇದನ್ನು ಮಾಡಿರೋದಕ್ಕೆ ಆ ಅಮ್ಮ ಏರಿಯನ್ನು ಕಾಪಾಡ್ತಾನ.
ಹ್ಮ್.
ನಮ್ಮ ಹಿರಿಯೂರು ತಾಲೂಕಿನ ಸಮಸ್ತ ಜನನೆಲ್ಲ ಕಾಪಾಡ್ತಾ ಐತೆ.
ಹ್ಮ್. ಮೈಸೂರು ಒಡೆಯವರು ಅವರ ಮನೆ ಹೆಣ್ಣುಮಗಳು ತಮ್ಮ ಒಡವೆ.
ಮೈಸೂರು ಒಡೆಯರು ಬಂದು ಡ್ಯಾಮ್ ಕಟ್ಟಿದ್ರು.
ಸಾವಿರದ ಒಂಬೈನೂರ ಏಳರಲ್ಲಿ ನಿರ್ಮಾಣ ಆಗಿದ್ದು ಮಾರಿಕಣಿವೆ ಡ್ಯಾಮ್.
ಹ್ಞೂ.
ಏನಾಗಿದೆ? ಕೊಯ್ಕೊಂಡಿದ್ಯಾ?
ಜಾತ್ರೆ ಆಗುತ್ತೆ ಇದು ಉಗಾದಿ ಇದ್ರಾಗೇನೆ ಜಾತ್ರೆ ಆಗುತ್ತೆ.
ಹ್ಞೂ, ಮೊನ್ನೆ ಬನ್ನಿ ಮೂಡಿ ದಿವಸ ಆಯ್ತಲ್ಲ ಜಾತ್ರೆ.
ಹ್ಞೂ ನೋಡಿ ಇವಾಗ ಹೆಂಗೈತೆ ಕಣಿವೆ ಮಾರಮ್ಮನ ಗುಡಿ ಇದು.
ಹ್ಮ್
ವರವ ನೀಡು ಕಣಿವೆ ಮಾರಮ್ಮ ಜಗದಂಬೆ ನೀನು.
ಕೈ ಮುಗಿರಿ.
ಯಾಕಮ್ಮ ಹೋಗೋಣ?
ತಾತನ್ ತಗ ಅಲ್ಲಿ ಹೇಳಿಸ್ಕೆ.
ಹಾ ಕಾಯ್ ತಗೊಳ್ಳಿ.
ಮಾರವ್ ಕೈ ಮುಗಿ ಹೋಗಪ್ಪ.
ವಾದ ಮೂವತ್ತು.
ಬಿಡು ಬಿಡು, ಅದು ಹಂಗೆ ಇರ್ಲಿ, ಅದೇ ಯಾಕೆ?
ಏ ಅಷ್ಟೊಂದು ಯಾಕೆ?
ಇರ್ಲಿ ಸುಮ್ಮನೆ.
ಹೊಡಿಕ್ ತಗಪ್ಪ. ಮಾರವ್ವ ಕಣಿವೆ ಮಾರವ್ವ
ಕವರ್ ಇಲ್ಲ ಅಂತ ಬರೀ ಕೈ ಕೈ.
ಮಾತಾಯಿ ಕಣಿವೆ ಮಾರವ್ವ ಜಗದಂಬ ನಾರಾಯಣ. ಆ
ಹ್ಮ್ ನಡಿ ಹತ್ತಿ, ನಿಧಾನಕ್ಕೆ ಹತ್ತಿ ನಡಿ.
ಕಣಿವೆ ಮಾರವ್ವ ಕಣಿವೆ ಮಾರಮ್ಮ ಜಗದಂಬ ಕಣಿವೆ ಮಾರಮ್ಮ ಜಗದಂಬ.
ಇಲ್ಲಿ ಇಲ್ಲಿ ನಡಿ ಒಳಗೆ. ಹ್ಮ್ ನಡಿ, ಕೈ ಮುಕ್ಕೊಂಡು ಕೈ ಮುಗಿ ನಡಿ.
ಜಗದಂಬ ಭವಾನಿ ಪರಮೇ ಅಂದರು.